ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇವತ್ತಿನ ದಿನ ನಿಮಗೆ ಬಾಬಾರವರು ಯಾವ ರೀತಿಯ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ ಈ ಟ್ಯಾರೋ ಕಾರ್ಡ್ ರೀಡಿಂಗ್ ಮೂಲಕ. ಬಾಬಾರವರಲ್ಲಿ ಶುದ್ಧವಾದ ನಂಬಿಕೆಯನ್ನು ಇಟ್ಟು ಸ್ಮರಣೆ ಮಾಡ್ಕೊಳ್ಳಿ. ಹಾಗೆ ನೀವು ನಂಬಿದ ದೈವಶಕ್ತಿಗಳಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನೀವು ಹೀಲಾಗ್ತೀರಾ. ಹಾಗೆ ನಿಮ್ಮ ಜೀವನದ ಮುಂದಿನ ಸ್ಥಿತಿಗತಿಗಳನ್ನು ಸುಧಾರಿಸಿಕೊಳ್ಳುವ ಮಾರ್ಗದರ್ಶನ ಕೂಡ ನಿಮ್ಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಖುಷಿ ಪುಟ್ಟ ಬಾಯಿಲಿ ಕೆಳಗಡೆ ಒಂದು ಕಾರ್ಡ್ ಬಿತ್ತು, ಎತ್ಕೊಡು. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ಹಾಗೆ ಅನೇಕ ರೀತಿಯ ಗೊಂದಲದ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಮೂರು ಕಾರ್ಡ್ಗಳನ್ನು ಮೊದಲೇ ಎತ್ತಿಟ್ಕೊಳ್ತೀನಿ. ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಂತರ ರೀಡಿಂಗನ್ನು ಮುಂದುವರಿಸ್ತೀನಿ. ಹಾಗಾದರೆ ಮೊದಲನೇದಾಗಿ ಇಲ್ಲಿ ನಿಮಗೆ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಕೆಲವು ಬಿರುಕುಗಳು ಕಾಣಿಸ್ತಾ ಇದ್ದಾವೆ. ಅಂದರೆ ಆ ಒಂದು ಸಂಬಂಧಗಳು ಬೇರೆ ಹಿಡಿತದ ವಶಕ್ಕೆ ಹೋಗ್ತಾ ಇರ್ಬೋದು. ಯಾರದ್ದೋ ಒಂದು ಒತ್ತಡದಿಂದ ನಿಮ್ಮಿಬ್ಬರ ಮಧ್ಯೆ ಒಂದು ಬಿರುಕು ಮೂಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಒಂದು ಎನರ್ಜಿ ಕಾಣಿಸ್ತಿದೆ. ಆದರೆ ಈ ಎನರ್ಜಿ ಬ್ರೇಕ್ ಆಗೋದಿಲ್ಲ. ಅಂದರೆ ನಿಮ್ಮಿಬ್ಬರ ಒಂದು ಏನು ಸಂಬಂಧ ಇದೆಯಲ್ಲ ಅದು ಮುರಿದು ಬೀಳೋದಿಲ್ಲ. ಅದು ಏನೇ ಒಂದು ಸಮಸ್ಯೆಗಳಿದ್ದರೂ ಕೂಡ ಅದು ಒಂದನ್ನು ಒಂದು ಪ್ರತಿಸ್ಪಂದಿಸುತ್ತೆ. ಸ್ವಲ್ಪ ದಿನ ಮಧ್ಯ ಅಂತರ ಮೂಡ್ಬೋದು, ಬಿರುಕುಗಳು ಮೂಡ್ಬೋದು ಯಾವುದೋ ರೀತಿ ಒಂದು ಒತ್ತಡದಿಂದ. ಆದರೆ ನಿಮ್ಮ ಮೇಲೆ ಅವರಿಗೆ ಕಾಳಜಿ ಇದೆ. ನಿಮ್ಮ ಕಾಳಜಿಯನ್ನು ಅವರು ಗೌರವಿಸ್ತಾರೆ ಒಳ ಒಳಗೆ, ಆದರೆ ಹೇಳ್ಕೊಳ್ತಾ ಇಲ್ಲ. ಅಷ್ಟು ಬಿಟ್ಟರೆ ನೀವಿಲ್ಲದೆ ಅವರು ಕೂಡ ಇರೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ಈಗಿನ ನಿಮ್ಮ ಮನಸ್ಥಿತಿಗೆ ಕೆಲವರಿಗೆ ಇದು ಉತ್ತರವಾಗಿದೆ. ಇದು ವೈಯಕ್ತಿಕ ಸಂಬಂಧ ಇಲ್ಲ ಪ್ರೇಮದ ವಿಚಾರದಲ್ಲಾಗಿರ್ಬೋದು. ಅಂದರೆ ಅವರು ನಿಮ್ಮ ಮುಂದೆ ಬಂದಾಗ ಹೇಳಬೇಕು ಅಂದ್ಕೊಳ್ತಾರೆ, ಆದರೆ ಹೇಳೋದಿಲ್ಲ. ಅವರಿಗೆ ಒಂದು ಸ್ಪಷ್ಟತೆ ಸಿಗ್ತಾ ಇಲ್ವೋ, ಇಲ್ಲ ಒಮ್ಮೆ ಸ್ಟೇಬಲ್ ಕನೆಕ್ಷನ್ ತಪ್ಪು ಹೋಗ್ತಾ ಇದೆಯೋ, ಇಲ್ಲ ಎಲ್ಲೋ ಒಂದು ರೀತಿಯ ನಂಬಿಕೆಯ ಕೊರತೆ ಉಂಟಾಗ್ತಿದೆ. ಆದರೆ ಅವರ ಮನಸ್ಸಿನ ಒಳಗೆ ನೀವೇ ಬೇಕು ಅನ್ನುವ ಒಂದು ಎನರ್ಜಿ ಕಾಣಿಸ್ತಾ ಇದೆ. ನಿಮ್ಮ ಮನದಲ್ಲೂ ಕೂಡ ಅದೇ ಎನರ್ಜಿ ಕಾಣಿಸ್ತಾ ಇದೆ. ಹಾಗಾಗಿ ಈ ಎನರ್ಜಿಗಳು ಬಲವಾಗಿದೆ. ಖಂಡಿತ ಈ ಸಕಾರಾತ್ಮಕ ಎನರ್ಜಿ ನಿಮ್ಮಿಬ್ಬರನ್ನ ದೂರ ಮಾಡುವುದಿಲ್ಲ ಅನ್ನೋ ರೀತಿಲಿ ಬರ್ತಾ ಇದೆ. ನಿಧಾನ ಆಗತ್ತೆ, ಖಂಡಿತ ಅವರು ಪರಿಪೂರ್ಣವಾಗಿ ನಿಮ್ಮ ಕಡೆ ಬಂದೇ ಬರ್ತಾರೆ. ಸ್ವಲ್ಪ ಟೈಮ್ ಬೇಕು, ರಿಲೇಷನ್ಶಿಪ್ ಈಗ ಹೀಲ್ ಆಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ಅಂದರೆ ಯಾವ ರೀತಿ ಕಾರ್ಮಿಕ್ ಮೆಸೇಜ್ ಸಿಗ್ತಾ ಇದೆ ಅಂದರೆ ಇದು ಒಂದು ಕಾರ್ಮಿಕ್ ಸೋಲ್ ಟೈ ಹೀಲಿಂಗ್ ಮಾಡ್ತಾ ಇರುವ ಒಂದು ಸಂಪರ್ಕ ಆಗಿದೆ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಒಬ್ಬರಿಂದ ಒಬ್ಬರು ಪಾಠ ಕಲಿಯುವ ಸಮಯ ಇದಾಗಿದೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ನೀವು ನಂಬಿದ ದೈವಶಕ್ತಿಯಿಂದ ಗುರುಶಕ್ತಿಯಿಂದ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ, ಒಂದು ಬಲವಾದ ಕಾರಣ ಇರುತ್ತೆ. ನಿಮ್ಮ ಒಂದು ಒಳ್ಳೆಯ ಉದ್ದೇಶ ಆಗಿರ್ಬೋದು, ಒಂದು ಪೂಜೆ, ಒಂದು ಏನೋ ಒಂದು ಅದ್ರ ಬಗ್ಗೆ ನೀವು ಪ್ರಾರ್ಥನೆ ಇಟ್ಟಿದ್ದೀರಾ, ಬಲವಾಗಿ ನಂಬಿದ್ದೀರಾ ಅಂದರೆ ಖಂಡಿತವಾಗಿ ಅದು ನಿಮ್ಮ ಕಡೆ ಆಕರ್ಷಣೆ ಆಗೇ ಆಗುತ್ತೆ. ಅಂದರೆ ಅದರಲ್ಲಿ ಒಂದು ಪರಿವರ್ತನೆಯನ್ನು ನೀವು ಕಂಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಆ ವಿಚಾರವನ್ನೇ ನೀವು ನೆಗ್ಲೆಕ್ಟ್ ಮಾಡಿದಾಗ ಅದು ನಿಮ್ಮನ್ನು ಇಗ್ನೋರ್ ಮಾಡುತ್ತೆ. ಹಾಗೆ ಈ ಸಮಯದಲ್ಲಿ ನೀವು ಆ ಥರ ಮಾಡ್ತಾ ಇಲ್ಲ, ನೀವು ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಇಟ್ಟಿದ್ದೀರಾ, ಅದನ್ನು ಸರಿಪಡಿಸ್ಬೇಕು, ನನ್ನ ಜೀವನ ಉತ್ತಮವಾಗಬೇಕು, ನಾನು ಅವರೊಂದಿಗೆ ಬದುಕಬೇಕು ಅನ್ನೋ ರೀತಿಲಿ ನೀವು ಬಯಸ್ತಾ ಇರೋದ್ರಿಂದ ಆ ಎನರ್ಜಿ ಅವ್ರಿಗೂ ಕೂಡ ಕನೆಕ್ಟ್ ಆಗ್ತಾಯಿದೆ. ಎಲ್ಲೋ ಒಂದು ರೀತಿಲಿ ಇಲ್ಲಿ ನಿಮಗೆ ದೈವಶಕ್ತಿಗಳು ಕೂಡ ಈ ಸಮಯದಲ್ಲಿ ಸಹಾಯ ಮಾಡ್ತಾ ಇದ್ದೇವೆ. ನಿಮ್ಮ ಮನಸ್ಥಿತಿ ಹಾಗೆ ನಿಮ್ಮ ದೇಹಸ್ಥಿತಿ ಅದನ್ನೇ ಬಯಸ್ತಾ ಇದೆ. ಹಾಗಾಗಿ ಅದು ಎಲ್ಲೋ ಒಂದು ರೀತಿಯಲ್ಲಿ ಈ ಸಂದೇಶ ನಿಮ್ಮ ಸುಪ್ತ ಮನಸ್ಸಿಗೆ ಜಾಗೃತಗೊಳಿಸ್ತಾ ಇರೋದ್ರಿಂದ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನಿಮ್ಮ ನಂಬಿಕೆ ಮುಂದುವರಿಸಿ, ಪ್ರಾಮಾಣಿಕ ಪ್ರಯತ್ನ ಇರಲಿ, ಹಾಗೆ ಒಂದು ಒಳ್ಳೆಯ ಮನಸ್ಥಿತಿಯೊಂದಿಗೆ ಒಂದು ಕ್ಷಮೆ ಕೂಡ ಇರಲಿ. ಅಂದರೆ ಕೆಲವು ದ್ವೇಷ ಆಗಿರ್ಬೋದು, ಇಲ್ಲ ಏನೋ ನೋವು ಕೊಟ್ಟಿದ್ದಾಗಿರ್ಬೋದು, ಇಲ್ಲ ಏನೋ ಮಾತಾಡಿದ್ದಾಗಿರ್ಬೋದು, ಇನ್ನು ಎಲ್ಲ ವಿಚಾರಗಳನ್ನು ಬಿಟ್ಟು ಬಿಡಬೇಕು. ನೀವು ಬಿಟ್ಟಾಗಲೇ ಅಲ್ಲಿ ಹೊಸ ಒಂದು ಎನರ್ಜಿ ಹುಟ್ಕೊಳ್ಳೋಕೆ ಸಾಧ್ಯ, ಹೊಸ ಕನಸುಗಳನ್ನು ತುಂಬಿಸ್ಕೊಳ್ಳೋಕೆ ಸಾಧ್ಯ. ಹಾಗಾಗಿ ಮನಸ್ಸಲ್ಲಿ ಏನೋ ಒಂದು ಬಿಗಿ ಹಿಡಿತ ಹಿಡ್ಕೊಂಡಿದ್ರಲ್ಲ, ಅವ್ರು ಹಾಗೆ ಮಾಡಿದ್ರು ಹೀಗೆ, ಆ ವಿಚಾರಗಳನ್ನು ಬಿಟ್ಟುಬಿಡಿ. ಸಂಬಂಧದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಮುಂದುವರಿಲಿಕ್ಕೆ ಪ್ರಯತ್ನ ಪಡಿ. ನಿಮ್ಮ ಬಗ್ಗೆ ಅವರ ಫೀಲಿಂಗ್ ಕಡಿಮೆ ಆಗ್ತಾ ಇದೆ ಅಂತೇಳಿ ನಿಮಗೆ ಅನ್ನಿಸ್ತಾ ಇರ್ಬೋದು, ಆದರೆ ಆ ಫೀಲಿಂಗ್ ಕಡಿಮೆ ಆಗ್ತಾ ಇಲ್ಲ, ಆದರೆ ಅವರ ಎಕ್ಸ್ಪ್ರೆಷನ್ ಮಾತ್ರ ಫೇಡ್ ಆಗ್ತಾ ಇದೆ. ನಿಮ್ಮ ಜೊತೆ ಮಾತು ಕಡಿಮೆ ಆಗ್ತಾ ಇರ್ಬೋದು, ಮೆಸೇಜ್ಗಳನ್ನು ಕಳಿಸ್ತಾ ಇಲ್ಲದೆ ಇರ್ಬೋದು, ದೂರ ಇರುವಂತೆ ಕಾಣಿಸ್ತಾ ಇರ್ಬೋದು. ಆದರೆ ಇದು ಫೀಲಿಂಗ್ ಫೇಡ್ ಅಲ್ಲ, ಓವರ್ ಥಿಂಕಿಂಗ್ ಜಾಸ್ತಿ ಆಗಿದೆ ಅನ್ನೋ ರೀತಿಲಿ ಸೂಚನೆ ಕೊಡ್ತಾ ಇದೆ. ಇಲ್ಲಿ ಈಗಿನ ಎನರ್ಜಿ ಯಾವ ರೀತಿ ಒಂದು ಮೆಸೇಜ್ ಕೊಡ್ತಾ ಇದೆ ಅಂದರೆ, ಕನ್ಫ್ಯೂಷನ್ ಫೇಡ್ ಆಗ್ತಾ ಇರ್ಬೋದು, ಹಳೆಯ ನೋವು ಫೇಡ್ ಆಗ್ತಾ ಇರ್ಬೋದು, ಭಯ ಮತ್ತು ಡೌಟ್ಗಳು ಫೇಡ್ ಆಗ್ತಾ ಇರ್ಬೋದು. ಅಂದರೆ ಅವರ ಮನದಲ್ಲಿ ನಿಜವಾಗಿಯೂ ಫೇಡ್ ಆಗ್ತಾ ಇರೋದು ನಿಮ್ಮ ಬಗ್ಗೆ ಇರುವ ನೆಗೆಟಿವ್ ಭಾವನೆಗಳು, ಬಗ್ಗೆ ಇರುವ ಪ್ರೀತಿಯ ಒಂದು ಅಟ್ಯಾಚ್ಮೆಂಟ್ ಕಡಿಮೆ ಆಗ್ತಾ ಇಲ್ಲ, ಫೇಡ್ ಆಗ್ತಾ ಇಲ್ಲ ಅನ್ನೋ ರೀತಿಲಿ ಬರ್ತಾ ಇದೆ. ಈ ಸಮಯದಲ್ಲಿ ಯಾವುದೋ ಒಂದು ರೀತಿಯ ಮಾನಸಿಕ ಒತ್ತಡ ಇರ್ಬೋದು, ಇಲ್ಲ ಕೆಲಸದ ಒತ್ತಡ ಜಾಸ್ತಿ ಆಗಿರ್ಬೋದು, ಇಲ್ಲ ಮನದಲ್ಲಿ ಒಂದು ಗೊಂದಲ, ಇಲ್ಲ ಅಂದರೆ ಯಾರೋ ಒಂದು ಕಾರಣ ಆಗಿರ್ಬೋದು ಆ ವಿಚಾರಕ್ಕೆ ಅನ್ನೋ ರೀತಿಲೂ ಕೂಡ ಬರ್ತಾ ಇದೆ. ಅವರು ಇನ್ನೂ ನಿಮ್ಮ ಬಗ್ಗೆ ಕಾಳಜಿ ಇಡ್ತಾರೆ, ನಿಮ್ಮಿಂದ ದೂರವಾಗಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಹೆದರ್ತಾ ಇದ್ದಾರೆ. ಅವರ ಹೃದಯಕ್ಕೆ ನೀವು ಇನ್ನೂ ತುಂಬ ಅಟ್ಯಾಚ್ಮೆಂಟ್ ಆಗಿದ್ದೀರಾ. ನಿಮ್ಮ ಒಂದು ಪ್ರೀತಿ, ಗೌರವ ಅವ್ರಿಗೆ ಕೊಡ್ತಾ ಇರೋದು ಎಲ್ಲದೂ ಅವರಿಗೆ ಎಲ್ಲೋ ಒಂದು ರೀತಿಯಲ್ಲಿ ತುಂಬ ಅಟ್ಯಾಚ್ಮೆಂಟ್ ಆಗಿದೆ. ನಿಮ್ಮನ್ನು ಬಿಟ್ಟು ಹೋಗೋ ಎನರ್ಜಿ ಈಗ ಕಾಣಿಸ್ತಾ ಇಲ್ಲ. ಖಂಡಿತ ಅವರು ಮರಳಿ ಬರ್ತಾರೆ ನಿಮ್ಮ ಜೀವನಕ್ಕೆ ಮತ್ತೆ. ನಿಮ್ಮ ಮನಸ್ಥಿತಿ ಕೂಡ ಈ ಸಮಯದಲ್ಲಿ ಪಾಸಿಟಿವ್ ಆಗಿ ಅವರು ಒಂದಲ್ಲ ಒಂದು ರೀತಿಲಿ ಮರಳಿ ಬರ್ತಾರೆ ಅನ್ನೋ ರೀತಿಲಿ, ಹೊಸ ಪ್ರಾರಂಭ ಶುರುವಾಗುತ್ತೆ ಅನ್ನೋ ರೀತಿಲಿ ನೀವು ಫೀಲ್ ಮಾಡ್ತಾ ಇದ್ದೀರಾ. ಖಂಡಿತವಾಗಿಯೂ ಈ ಮ್ಯಾನಿಫೆಸ್ಟೇಷನ್ ಈಡೇರುತ್ತೆ. ಹಾಗಾಗಿ ಇಲ್ಲಿ ಫೀಲಿಂಗ್ಸ್ ಫೇಡ್ ಆಗ್ತಾ ಇಲ್ಲ, ಅಂದರೆ ಒಂದು ಭಯ ಫೇಡ್ ಆಗ್ತಾ ಇದೆ ಅಷ್ಟೇ. ನಿಮ್ಮಿಬ್ಬರ ಅಂತರ ಕಡಿಮೆ ಆಗತ್ತೆ, ಹಾಗೆ ಸ್ಪಷ್ಟತೆ ಕೂಡ ಸಿಗತ್ತೆ. ವೈಯಕ್ತಿಕ ಸಂಬಂಧದಲ್ಲಿರುವ ಗೊಂದಲಗಳಿಗೆ ಇಲ್ಲಿ ನಿಮಗೆ ಉತ್ತರ ಸಿಕ್ಕಿದೆ. ಈಗಿನ ಎನರ್ಜಿ ಪ್ರಕಾರ ಕೆಲವರ ಆಲೋಚನೆ ಅದೇ ಆಗಿತ್ತು. ಅದು ಪ್ರೀತಿಯ ವಿಚಾರದಲ್ಲಾಗಿರ್ಬೋದು, ವೈಯಕ್ತಿಕ ಸಂಬಂಧ ಆಗಿರ್ಬೋದು, ಇನ್ಯಾವುದೇ ರೀತಿ ಸಂಬಂಧಗಳಲ್ಲಿ ನಿಮಗಿದ್ದ ಗೊಂದಲ ಈ ರೀತಿ ನಿಮ್ಮ ಮನಸ್ಥಿತಿಗೆ ಪರಿಹಾರವನ್ನು ಕೊಟ್ಟಿದೆ ಈ ಎನರ್ಜಿ. ಹಾಗಾಗಿ ಎಲ್ಲೋ ಒಂದು ರೀತಿಲಿ ನಿಮ್ಮ ಸುತ್ತಮುತ್ತ ಇರುವ ಕೆಲವು ಸಂಬಂಧಗಳು ಹೀಲ್ ಆಗ್ತಾ ಇದ್ದಾವೆ. ನೀವು ಅದನ್ನು ನೆಗೆಟಿವ್ ಆಗಿ ತಗೊಳ್ಬೇಡಿ, ಪಾಸಿಟಿವ್ ಆಗಿ ಅವ್ರ ಬಗ್ಗೆ ಒಂದು ಥಿಂಕ್ ಮಾಡಿ. ಆ ಪಾಸಿಟಿವ್ ಆದ ಯೋಚನೆಗಳು, ಯೋಜನೆಗಳು ಅವರನ್ನು ನಿಮ್ಮ ಕಡೆ ಬರಲಿಕ್ಕೆ ಸಹಾಯ ಮಾಡುತ್ತೆ. ಆ ಶಕ್ತಿಗಳು, ಆ ಎನರ್ಜಿ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಹಾಗಾಗಿ ಯಾವಾಗಲೂ ನಕಾರಾತ್ಮಕವಾಗಿ ಚಿಂತಿಸಬೇಡಿ. ನನ್ನ ಜಾಬ್ ಯಾವಾಗ ಸ್ಟೇಬಲ್ ಆಗುತ್ತೆ ಅನ್ನೋ ಪ್ರಶ್ನೆಯಲ್ಲಿ ಇದ್ದೀರಾ. ಇಲ್ಲಿ ನಿಮ್ಮಲ್ಲಿ ದೊಡ್ಡ ಪೊಟೆನ್ಷಿಯಲ್ ಇದೆ, ಆದರೆ ಮನಸ್ಸು ಈಗ ಗೊಂದಲದಲ್ಲಿದೆ. ಹೊಸ ಶುರು ಆಗಿರ್ಬೋದು, ಸ್ಕಿಲ್ ಬೇಸ್ಡ್ ಜಾಬ್ ಆಗಿರ್ಬೋದು, ಹಾಗೆ ಸ್ಟಡಿ ಗ್ರೋತ್ ಆಗಿರ್ಬೋದು, ಖಂಡಿತ ನೆಕ್ಸ್ಟು 2-3 ಮಂತಲ್ಲಿ ಹೊಸ ಅವಕಾಶಗಳು, ದಾರಿಗಳು ತೆರೆದುಕೊಳ್ಳುವಂತೆ ನಿಮಗೆ ಒಂದು ಸೂಚನೆ ಸಿಗ್ತಾ ಇದೆ. ಖಂಡಿತ ಇದು ಒಂದು ಆಶೀರ್ವಾದ. ನೀವು ನಂಬಿದ ಗುರುವು ನಿಮ್ಮನ್ನು ಆಶೀರ್ವದಿಸ್ತಾ ಇದ್ದಾರೆ. ಹಾಗಾಗಿ ಮನಸ್ಸಲ್ಲಿರುವ ಗೊಂದಲವನ್ನು ದೂರ ಮಾಡ್ಕೊಳ್ಳಿ, ಪ್ರಾಮಾಣಿಕ ಪ್ರಯತ್ನ ಇರಲಿ. ಈಗಿರುವ ಅಂದರೆ ಈಗ ಒಂದು ಖಾಲಿ ಇದ್ದೀರಾ, ಇಲ್ಲ ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಅದರಲ್ಲಿ ಮುಂದುವರಿರಿ. ಮುಂದುವರಿತಾ ವರಿತಾನೆ ನೀವು ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಖಂಡಿತ ಅದಕ್ಕೆ ಫಲ ಸಿಗುತ್ತೆ. ಇಲ್ಲ ಖಾಲಿ ಇದ್ದೀರಾ ಅಂದರೆ ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಆ ಒಂದು ಸಮಯವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಖಂಡಿತ ಈ ಸಮಯ ನಿಮಗೆ ಖಾಲಿ ಸಿಕ್ಕಿದೆ ಅಂದರೆ ಅದು ಕೂಡ ನಿಮ್ಗೆ ಏನೋ ಒಂದು ಒಳ್ಳೆಯದನ್ನು ಸೂಚಿಸ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ, ಆ ದಾರಿಯನ್ನು ಹುಡುಕಿ. ಅದು ಬಿಟ್ಟು ಅವರು ಇವರು ಹೇಗೋ ಏನೋ ಮಾತಾಡ್ತಾ ಇದ್ದಾರೆ ಅಂತೇಳಿ ಆ ಕಡೆ ನಿಮ್ಮ ಗಮನವನ್ನು ಜಾರಿಸ್ಬೇಡಿ. ಅನ್ನೋರು ಏನಾದರೂ ಅಂತಾನೆ ಇರ್ತಾರೆ. ಒಳ್ಳೇದು ಮಾಡಿದ್ರು ಅಂತಾರೆ, ಕೆಟ್ಟದ್ದು ಮಾಡಿದ್ರು ಅಂತಾರೆ, ಕೆಲಸಕ್ಕೆ ಹೋದರು ಅಂತಾರೆ, ಹಾಗೆ ಮನೇಲೇ ಕುಳಿತರು ಅಂತಾರೆ. ಹಾಗಾಗಿ ಅವರ ಗಮನ ಬಿಡಿ ಅವ್ರ ಬಗ್ಗೆ, ನಿಮ್ಮ ಗುರಿಯ ಬಗ್ಗೆ ನೀವೀಗ ಗಮನ ಕೊಡಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚನೆ ಸಿಗ್ತಾ ಇದೆ. ಈ ಸಮಯ ಖಾಲಿ ಇದ್ದೀರಾ ಅಂದರೆ ಅದನ್ನು ಯಾವುದಕ್ಕಾದರೂ ಒಂದು ಒಳ್ಳೆಯ ಕೆಲಸಕ್ಕೆ ಉಪಯೋಗಿಸಿ. ಮುಂದೆ ನಿಮಗೆ ಈ ಅವಕಾಶ ಸಿಗೋದಿಲ್ಲ, ಯಾಕಂದರೆ ಮುಂದೆ ನೀವು ತುಂಬ ಲೈಫಲ್ಲಿ ಬ್ಯುಸಿ ಆಗ್ತೀರಾ. ನೀವು ಮುಂದೆ ಸೋಲ್ ಬೇಸ್ಡ್ ಕೆರಿಯರ್ಗೆ ಹೋಗ್ತಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಟ್ಯಾರೋಟ್ ಎನರ್ಜಿ ಹೇಳ್ತಾ ಇದೆ. ಹಾಗಾಗಿ ನೀವು ನಂಬಿದ ಗುರುವಿನಲ್ಲೇ ದೃಢವಾದ ವಿಶ್ವಾಸ ಇಡಬೇಕು. ನಿಮ್ಮ ಇಚ್ಛೆ ಇದ್ದ ಹಾಗೆ ಆಗಲಿ ಅನ್ನೋ ರೀತಿಲಿ ಪರಿಪೂರ್ಣವಾಗಿ ಸೆರೆಂಡರ್ ಆಗಬೇಕು. ನೀವು ನಿಮ್ಮ ಇಚ್ಛೆಯ ಜೊತೆಗೆ ನೀವು ಕೂಡ ಪರಿಪೂರ್ಣವಾಗಿ ಸೆರೆಂಡರ್ ಆದಾಗಲೇ ನಿಮಗೆ ಹೊಸದೊಂದು ಅದ್ಭುತದ ಚಮತ್ಕಾರದ ತಿರುವು ಉಂಟಾಗುತ್ತೆ. ಅದರಿಂದ ನೀವು ತುಂಬ ಖುಷಿ ಆಗ್ತೀರಾ ಅನ್ನೋ ರೀತಿಲಿ ಬರ್ತದೆ. ಪ್ರಾಮಾಣಿಕ ಪ್ರಯತ್ನ ಮತ್ತು ವಿಧಿ ಎರಡರ ಕನೆಕ್ಷನ್ ಇದೆ ಅಂತ ಹೇಳಿ ಕಾಣಿಸ್ತಾ ಇದೆ ಇಲ್ಲಿ ಎನರ್ಜಿ.
ಎರಡೂ ಇದೆ ಅಂತ ಹೇಳಿ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಪ್ರಾಮಾಣಿಕ ಪ್ರಯತ್ನವೂ ಇರಲಿ, ಗುರುವಿನಲ್ಲಿ ಸಮರ್ಪಣಾ ಭಾವದ ಒಂದು ಶರಣಾಗತಿ ಇರಲಿ ಅಂತ ಬರ್ತಾ ಇದೆ.
ಹಾಗಾಗಿ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಅದು ವಿದೇಶಕ್ಕೆ ಹೋಗಿ ಕೆಲಸ ಮಾಡೋ ವಿಚಾರ, ಓದೋ ವಿಚಾರ, ಇಲ್ಲ ಅಂದರೆ ಇಲ್ಲೇ ನೀವೊಂದು ಒಳ್ಳೆಯ ಕೆಲಸವನ್ನು ಅರಸಿಕೊಳ್ಳುವ ವಿಚಾರ, ವ್ಯಾಪಾರದ ವಿಚಾರ, ಒಟ್ಟಾರೆಯಾಗಿ ಇಲ್ಲಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನವೂ ಇರಬೇಕು. ಆ ವಿಚಾರವನ್ನು ಗುರುವಿನಲ್ಲಿ ಸಂಪೂರ್ಣವಾದ ಭರವಸೆಯೊಂದಿಗೆ ಶರಣಾಗಿಸ್ಬೇಕು. ಎರಡೂ ರೀತಿಯಲ್ಲಿ ನಿಮಗೆ ಇಲ್ಲಿ ತಿರುವಿನ ಅಗತ್ಯ ಇದೆ, ಸಪೋರ್ಟಿನ ಅಗತ್ಯ ಇದೆ ಅನ್ನೋ ರೀತಿಯಲ್ಲಿ ಬರ್ತದೆ. ಹಾಗಾಗಿ ಇಬ್ಬರ ಸಹಾಯದಿಂದ ಮಾತ್ರ, ಅಂದರೆ ಪ್ರಾಮಾಣಿಕ ಪ್ರಯತ್ನ ಹಾಗೆ ಭಗವಂತನ ಸಹಾಯದಿಂದ ಮಾತ್ರ ಇಲ್ಲಿ ನಿಮಗೆ ಏನಾದರೂ ಒಂದು ಕಮ್ಯುನಿಕೇಟ್ ಆಗೋದು ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಕೆಲಸದ ಹುಡುಕಾಟದಲ್ಲಿ ಇದ್ದೀರಲ್ಲ, ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀರಲ್ಲ, ಮುಂದಿನ 30-45 ದಿನದ ಒಳಗೆ ಸ್ಮಾಲ್ ಆಪರ್ಚುನಿಟಿ ಬರುತ್ತೆ. ಅದು ಇಂಟರ್ವ್ಯೂ ಆಗಿರ್ಬೋದು, ಇಲ್ಲ ಟ್ರೈನಿಂಗ್ ಸಿಗ್ನಲ್ ಆಗಿರ್ಬೋದು, ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಒಂದು ಜಾಬ್ ಕನ್ಫರ್ಮೇಷನ್ ಲೆಟರ್ ಬರ್ಬೋದು, ಆಫರ್ ಬರ್ಬೋದು, ಹೀಗೆ ಒಂದು ಎನರ್ಜಿ ಇಲ್ಲಿ ನಿಮಗೆ ಕನೆಕ್ಟ್ ಆಗ್ತಾ ಇದೆ. ಒಂದು ಎಕ್ಸಾಮ್ ಅಟೆಂಡ್ ಮಾಡಿದರೆ ಅದರಲ್ಲಿ ನೀವು ಪಾಸ್ ಆಗಿದ್ದೀರಾ ಅನ್ನೋ ರೀತಿಲಿ ನಿಮಗೆ ಒಂದು ಸಂತೋಷದ ವಿಚಾರ ಕೂಡ ಸಿಗುತ್ತೆ. ನೀವು ಆಧ್ಯಾತ್ಮಿಕ ಪಯಣದಲ್ಲಿದ್ದೀರಾ, ಹಾಗೆ ಒಳ್ಳೆಯದನ್ನು ನಂಬುತ್ತೀರಾ, ಒಳ್ಳೆಯದನ್ನು ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಇದ್ದೀರೋ ಅದನ್ನು ಒಪ್ಕೊಳ್ಳಿ, ಪ್ರಯತ್ನ ಪಡಿ. ಯಾಕಂದರೆ ಇಲ್ಲಿ ನಿಮಗೆ ಒಂದು ಮೆಸೇಜ್ ಯಾವ ರೀತಿ ಸಿಗ್ತಾ ಇದೆ ಅಂದರೆ, don't compare your journey with others ಅಂತ ಹೇಳಿ ಬರ್ತಾ ಇದೆ. ಹಾಗಾಗಿ ನೀವು ನಿಮ್ಮನ್ನು ಬೇರೆ ಯಾರ ಜೊತೆಗೂ ಕೂಡ ಕಂಪೇರ್ ಮಾಡಿಕೊಂಡು ದುರ್ಬಲತೆಗೆ ಜಾರೋದು ಬೇಡ. ನೀವು ಕೂಡ ವಿಶೇಷವಾಗಿದ್ದೀರಾ, ನಿಮ್ಮಲ್ಲೂ ಕೂಡ ಆ ಒಂದು ಅದ್ಭುತವಾದ ಕಲೆ ಇದೆ, ಗುಣಗಳಿದ್ದಾವೆ, ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ಅನ್ನೋದು ನಿಮ್ಮನ್ನು ಹುಡುಕಿ ಬರುತ್ತೆ. ಇದಕ್ಕೆ ಇಲ್ಲಿ ಯಾವುದೋ ರೀತಿ ಒಂದು ಬ್ಲಾಕೇಜ್ಗಳು ಕಾಣಿಸ್ತಾ ಇದ್ದಾವೆ, ಆದರೆ ಅವುಗಳನ್ನು ಈಗಾಗಲೇ ನೀವು ರಿಮೂವ್ ಮಾಡ್ಕೊಳ್ಳೋಕ್ಕೆ ತುಂಬ ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಿದ್ದೀರಾ, ನಿಮ್ಮನ್ನು ಬದಲಾಯಿಸ್ಕೊಂಡಿದ್ದೀರಾ, ನಿಮ್ಮ ಉದ್ದೇಶಗಳನ್ನು ಉತ್ತಮಗೊಳಿಸ್ತಾ ಇದ್ದೀರಾ, ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ಹೊಂದಿದ್ದೀರಾ. ಈ ಎಲ್ಲ ಗುಣಗಳಿಂದ ಭಗವಂತ ಪ್ರಸನ್ನರಾಗಿದ್ದಾರೆ. ಹಾಗೆ ಸ್ವಲ್ಪ ಹೊತ್ತು ಮೆಡಿಟೇಷನ್ ಕೂಡ ಮಾಡ್ತಾ ಇದ್ದೀರಾ. ಈ ಧ್ಯಾನ ಕೂಡ ನಿಮ್ಮ ಅಂತರ್ಜ್ಞಾನವನ್ನು ಹೆಚ್ಚಿಸ್ತಾ ಇದೆ. ಹಾಗಾಗಿ ಇಲ್ಲಿ ನಿಮ್ಮಲ್ಲಿ ನಿಮಗೆ ಒಂದು ಹೀಲಿಂಗ್ ಶಕ್ತಿ ಬಂದಿದೆ. ಅಂದರೆ ನಾನು ಏನನ್ನು ಮಾಡಬಾರ್ದು, ಏನನ್ನು ಮಾಡಬೇಕು, ಯಾವ ನಿರ್ಧಾರ ಸರಿ, ಯಾವುದು ತಪ್ಪು, ಯಾವ ಕಡೆ ಹೋಗಬೇಕು, ಯಾವ ಕಡೆ ಹೋಗಬಾರ್ದು ಅನ್ನೋ ರೀತಿಲಿ ನಿಮಗೆ ಒಳಗಿನಿಂದಲೇ ಒಂದು ಧ್ವನಿ ಕೇಳಿಸ್ತಾ ಇದೆ, ಅದು ನಿಮ್ಮನ್ನು ಎಚ್ಚರಿಸ್ತಾ ಇದೆ. ಹಾಗಾಗಿ ಕೆಲವೊಂದು ಸಾರಿ ನೀವು ತಪ್ಪು ಮಾಡಬೇಕು ಅಂತೇಳಿ ಅಂದ್ಕೊಂಡ್ರು, ಯಾವುದೋ ಒಂದು ಒತ್ತಡಕ್ಕೆ ಸಿಕ್ಕಿ ಅಂದ್ಕೊಂಡ್ರು ಕೂಡ ಆ ತಪ್ಪು ನಿಮ್ಮಿಂದ ಮಾಡೋಕ್ಕಾಗೋದಿಲ್ಲ, ಆ ಸಮಯನೇ ಜರಿದು ಹೋಗ್ಬಿಡತ್ತೆ. ಅಲ್ಲಿಗೆ ನೀವು ಸೇಫ್ ಆಗ್ತಾ ಬರ್ತಾ ಇದ್ದೀರಾ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಗುರುವಿನ ಒಂದು ಬೆಂಬಲ, ಶಕ್ತಿ, ಅಂದರೆ ರಕ್ಷಣೆ ನಿಮ್ಮ ಮೇಲಿದೆ. ಹಾಗಾಗಿ ಆ ತಪ್ಪು ನಿಮ್ಮಿಂದ ಆಗಲಿಕ್ಕೆ ಅವರು ಬಿಡ್ತಾ ಇಲ್ಲ, ಅದರಿಂದ ಹಿಂದೆ ಸರಿಸ್ತಾ ಇದ್ದಾರೆ. ನೀವು ಮಾಡಲೇಬೇಕು ಅಂತೇಳಿ ದೃಢವಾದ ನಿರ್ಧಾರ ತಗೊಂಡಾಗಲೂ ಕೂಡ ಒತ್ತಡಕ್ಕೆ ಸಿಲುಕಿ ಅದು ನಿಮ್ಮಿಂದ ಆಗ್ತಾ ಇಲ್ಲ ಅಂದರೆ ಅಲ್ಲಿ ದೈವ ರಕ್ಷಣೆ ಇದೆ. ನಿಮಗೆ ಒಂದು ದೈವಿಕ ಸಮಯ ಅನ್ನೋದು ಶುರುವಾಗಿದೆ. ಆ ಸಮಯದ ಅನುಸಾರವಾಗಿ ನೀವು ಪ್ರಯತ್ನ ಪಟ್ಟಿದ್ದಕ್ಕೆಲ್ಲ ಫಲ ಸಿಗ್ತಾ ಇದೆ, ವ್ಯರ್ಥ ಆಗಿಲ್ಲ. ಇನ್ನೊಂದು ಸ್ವಲ್ಪ ನೀವು ಮುಂದೆ ಹೋದರೆ ಖಂಡಿತ ಕೈಗೆಟುಕುವ ರೀತಿ ನೀವೊಂದು ಅಳತೆಯಲ್ಲಿ, ತೂಗಳತೆಯಲ್ಲಿ ಇದ್ದೀರಾ. ಈಗ ಖಂಡಿತ ನೀವು ಬಯಸಿದ್ದು ನಿಮಗೆ ಸಿಗುತ್ತೆ. ಇನ್ನೊಂದು ಸ್ವಲ್ಪ ಶ್ರಮ ಪಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರುವು ನಿಮಗೆ ಸೂಚನೆ ಕೊಡ್ತಾ ಇದ್ದಾರೆ. ಮನಿ ಎನರ್ಜಿ ನೋಡಿದರೆ ಇಲ್ಲಿ ಸ್ವಲ್ಪ ನಿಮ್ಮ ಹಣದ ವಿಚಾರದಲ್ಲಿ ಅಡೆತಡೆ ಉಂಟಾಗಿರ್ಬೋದು, ಇಲ್ಲ ಕುಗ್ಗುವಿಕೆ ಕಂಡುಕೊಂಡಿರ್ಬೋದು. ಆದರೆ ಈ ಮಂತ್ ಕೊನೆಯಲ್ಲಿ ಹಾಗೆ ಜನವರಿ ಮಂತ್ ಶುರುವಿನಲ್ಲಿ ಹಣದ ಹರಿವು ಹೆಚ್ಚಾಗತ್ತೆ ಅನ್ನೋ ರೀತಿಲಿ ಬರ್ತದೆ. ಅಂದರೆ ಅಡೆತಡೆಗಳು ನಿವಾರಣೆ ಆಗ್ತವೆ. ಹಾಗೆ ನೀವು ಸ್ವಲ್ಪ ಸೇವಿಂಗ್ಸ್ ಕೂಡ ಮಾಡ್ತೀರಾ. ಹಾಗೆ ನೀವು ಹಲವು ಮೂಲಗಳನ್ನು ಹೊಂದುತ್ತೀರಾ ಹಣಕ್ಕೋಸ್ಕರ ಅನ್ನೋ ರೀತಿಲಿ. ಅಂದರೆ ಬೇರೆ ಬೇರೆ ದಾರಿಯನ್ನು ಒಂದು ಒಳ್ಳೆಯ ರೀತಿಲಿ ಉದ್ದೇಶವನ್ನು ಹೊಂದಿ ಇನ್ವೆಸ್ಟ್ ಮಾಡಿ ಅದರಿಂದ ಪಡ್ಕೊಳ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಈ ರೀತಿ ಎಲ್ಲ ಲೆಕ್ಕಾಚಾರವನ್ನು ಹಾಕ್ಕೊಂಡಿದ್ದೀರಾ. ಸ್ವಲ್ಪ ಹಣದ ಅಡೆತಡೆ ನಿವಾರಣೆ ಆದ ತಕ್ಷಣ ಹಣದ ಮೂಲಕ್ಕೆ ಬೇರೆ ದಾರಿಯನ್ನು ಕಂಡುಕೊಳ್ಳೋಣ, ಒಂದೇ ಕಡೆ ನಾನು ಇನ್ವೆಸ್ಟ್ ಮಾಡಬಾರ್ದು, ಹಾಗೆ ಅನಗತ್ಯ ಖರ್ಚುಗಳನ್ನು ಕೂಡ ತಡೆಯೋಣ ಅನ್ನೋ ರೀತಿಲಿ ನೀವೀಗ ಹಣವನ್ನು ಸೇವ್ ಮಾಡೋ ರೀತಿಲಿ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀರಾ. ಅದರ ಪ್ರಕಾರ ಖಂಡಿತವಾಗಿಯೂ ನೀವು ಸೇವ್ ಮಾಡ್ತೀರಿ. ಯಾಕಂದರೆ ಇದು ನಿಮ್ಮ ಮನಸ್ಸಲ್ಲಿ ಸ್ಥಿರವಾಗಿ ಬಂದಿರೋ ವಿಚಾರ ಆಗಿದೆ. ಹಾಗಾಗಿ ನಿಮ್ಮ ಬದುಕನ್ನು ಸಾಗಿಸ್ತಾನೂ ಇದ್ದೀರಾ, ಅದ್ರ ಜೊತೆಗೆ ಅನಿವಾರ್ಯವಾದ ಖರ್ಚುಗಳನ್ನು ಮಾಡೋದ್ರ ಜೊತೆಗೆ ಸ್ವಲ್ಪ ಸೇವ್ ಮಾಡೋಣ ಅನ್ನೋ ರೀತಿಲಿ ನೀವು ಅಂದ್ಕೊಂಡಿದ್ದೀರಲ್ಲ, ಅದು ನಿಮ್ಮಿಂದ ಆಗತ್ತೆ. ಇದು ಒಂದು ಮನಃಪೂರ್ವಕವಾದ ಸಂಕಲ್ಪ, ಹಾಗಾಗಿ ಇದು ನಡೆಯುತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಖಂಡಿತ ಮುಂದುವರಿರಿ. ನೀವು ಯಾವ ದಾರಿಯಲ್ಲಿ ಸಾಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೆ ಆ ದಾರಿ ತಪ್ಪೋಗಿತ್ತಲ್ಲ, ಆ ದಾರಿ ಈಗ ನಿಮ್ಮನ್ನು ಹುಡುಕ್ತಾ ಇದೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ನಿಮ್ಮ ಆತ್ಮ ಈಗ ಬ್ರಹ್ಮಾಂಡದೊಂದಿಗೆ ಸರಿಹೊಂದುವ ಹಂತದಲ್ಲಿದೆ. ಅಂದರೆ ನೀವೀಗ ಗುರುವಿನಲ್ಲಿ ತುಂಬ ಪರಿಪೂರ್ಣವಾಗಿ ಸಮರ್ಪಣೆಯಾಗಿದ್ದೀರ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ದಾರಿಗಳು ತೆರೆದುಕೊಳ್ತಾ ಇದ್ದಾವೆ. ನಿಮ್ಮ ಹಳೆಯ ನೋವುಗಳು ರಿಲೀಸ್ ಆಗ್ತಾ ಇದ್ದಾವೆ. ಹಾಗೆ ಹೊಸ ಕೆಲಸ ನಿಮ್ಮನ್ನು ಅರಸಿ ಬರ್ತಾ ಇದ್ದಾವೆ. ಕೆಲವು ಅನುಮಾನಗಳು ಕೂಡ ಪರಿಹಾರ ಕಾಣ್ತವೆ, ಸತ್ಯದ ಅರಿವಾಗತ್ತೆ. ಕೆಲವು ಸ್ಪಷ್ಟತೆ ಸಿಗೋದ್ರಿಂದ ನೀವು ಜೀವನದಲ್ಲಿ ಮುಂದುವರಿಲಿಕ್ಕೆ ತುಂಬ ಸಹಾಯ ಆಗತ್ತೆ. ಹಾಗಾಗಿ ನಿಧಾನವಾಗಿ ಹೆಜ್ಜೆ ಇಡ್ತಾ ಹೋಗಿ, ಆದರೆ ನಿಲ್ಲಬೇಡಿ.
ನಿಮ್ಮ ಬೆಳವಣಿಗೆ ಯಾರಿಗೋ ಅರ್ಥವಾಗದೇ ಇರಬಹುದು, ಆದರೆ ಖಂಡಿತವಾಗಿ ನೀವು ನಂಬಿದ ಗುರುವಿಗೆ ಅದು ಸ್ಪಷ್ಟವಾಗಿದೆ. ಹಾಗಾಗಿ ಅವರು ನಿಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾಯಿದ್ದಾರೆ. ಹಾಗಾಗಿ ನಿಮ್ಮನ್ನು ಈ ಸಮಯದಲ್ಲಿ ಯಾರಿಗೂ ಕೂಡ ಕಂಪೇರ್ ಮಾಡಿಕೊಂಡು ಕುಗ್ಗಿಸ್ಕೊಳ್ಳೋದು ಬೇಡ. ನಿಮ್ಮ ಪಾತ್ ಹಲವರಿಗೆ ಕಾಣದೇ ಇರ್ಬೋದು, ಆದರೆ ಗುರುವಿಗೆ ಖಂಡಿತವಾಗಿ ತಿಳಿದೇ ಅವರು ನಿಮ್ಮನ್ನು ದಡ ಸೇರಿಸ್ತಾರೆ. ಇಲ್ಲಿ ಬಾಬಾರವರಿಂದ ನಿಮಗೆ ಒಂದು ಎಚ್ಚರಿಕೆಯ ಮಾರ್ಗದರ್ಶನ ಸಿಗ್ತಾ ಇದೆ. ಅಂದರೆ ತಪ್ಪು ಜನರಿಂದ, ತಪ್ಪು ಆಯ್ಕೆಯಿಂದ, ಮನಸ್ಸಿಗೆ ನೋವು ಪಡಿಸುವ ಕೆಲವು ವಿಚಾರಗಳಿಂದ, ಪರಿಸ್ಥಿತಿಯಿಂದ ನೀವು ಆದಷ್ಟು ದೂರನೇ ಇದ್ರಿ. ಹಾಗಾಗಿ ಇರಲಿಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ದೀರಾ. ಅಂಥ ಜನರನ್ನು, ಅಂಥ ಒಂದು ತಪ್ಪಾದ ಆಯ್ಕೆಗಳನ್ನು ನೀವು ನಿಮ್ಮಿಂದ ಇಗ್ನೋರ್ ಮಾಡಿದ್ದೀರಾ. ಅದಕ್ಕೆ ಪ್ರತಿಫಲವೆಂಬಂತೆ ನೀವೀಗ ಸರಿಯಾದ ದಾರಿಯ ಆಯ್ಕೆಯಲ್ಲಿರೋದ್ರಿಂದ ನಿಮಗೆ ಎಲ್ಲ ಒಂದು ಒಳ್ಳೆಯದು ಬಳಿಗೆ ಬರಲಿಕ್ಕೆ ಶುರು ಆಗಿದೆ ಅನ್ನೋ ರೀತಿಲಿ ಹೊಸ ಅವಕಾಶ, ಹೊಸ ಒಂದು ಸ್ಪಷ್ಟತೆ ಆಗಿರ್ಬೋದು. ನಿಮ್ಮ ಮನಸ್ಸಿಗೆ, ಆತ್ಮಕ್ಕೆ ಎಲ್ಲೋ ಒಂದು ರೀತಿಲಿ ಸಮಾಧಾನ, ಶಾಂತಿ ಸಿಗ್ತಾ ಇದೆ. ಹಾಗೆ ನಿಮ್ಮ ಹೃದಯ ಕೂಡ ಹೀಲ್ ಆಗ್ತಾ ಇದೆ. ಪರಿಸ್ಥಿತಿಗಳು ಕೂಡ ಎಲ್ಲೋ ಒಂದು ರೀತಿಲಿ ಸರಿಯಾಗಿ ಹೊಸ ಪ್ರಾರಂಭ ಶುರು ಆಗುತ್ತೆ ಅನ್ನುವ ಭರವಸೆ ಮೂಡಿದೆ ನಿಮ್ಮಲ್ಲಿ ಅಂದರೆ ಖಂಡಿತವಾಗಿಯೂ ಅದು ಸತ್ಯವಾಗತ್ತೆ. ಕೆಲವೊಂದು ಉಡುಗೊರೆ ಕೂಡ ನಿಮಗೆ ಇಲ್ಲಿ ಸಿಗೋದ್ರಲ್ಲಿದೆ. ಯಾವ ರೀತಿ ಅಂದರೆ ಅದು ಗುರುವಿನಿಂದ, ದೈವಶಕ್ತಿಗಳಿಂದ ನೀವು ಯೋಚಿಸದೇ ಇದ್ದ ಬ್ಲೆಸ್ಸಿಂಗ್ ಕೂಡ ನಿಮಗೆ ಸಿಗ್ತಾ ಇದ್ದಾವೆ. ಯಾಕಂದರೆ ಅದರ ಆಕರ್ಷಣೆಯನ್ನು ನೀವು ಮಾಡ್ಕೊಂಡಿದ್ದೀರಾ ನಿಮ್ಮ ಒಂದು ಒಳ್ಳೆಯ ಉತ್ತಮವಾದ ಕರ್ಮಗಳಿಂದ ಅನ್ನೋ ರೀತಿಯಲ್ಲಿ ಬರ್ತದೆ. ಹಾಗಾಗಿ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ, ತಂದೆ ತಾಯಿಯ ಆಶೀರ್ವಾದ, ನಿಮಗೆ ಯಾರೆಲ್ಲ ಒಂದು ಕಾಳಜಿ ಪ್ರೀತಿಯನ್ನು ಕೊಟ್ಟಿದ್ದಾರಲ್ಲ ಅವರ ಬ್ಲೆಸ್ಸಿಂಗು, ಅದು ನಿಮ್ಮ ಪೂರ್ವಜರದ್ದೇ ಆಗಿರ್ಬೋದು, ನಿಮಗೆ ಸಿಗ್ತಾ ಇರೋದ್ರಿಂದ ಇಲ್ಲಿ ಉತ್ತಮವಾದ ಕೆಲಸ ಸಿಗುತ್ತೆ. ಸಂತಾನದ ಒಂದು ವಿಚಾರದಲ್ಲಿ ನಿಮಗಿದ್ದ ಕೊರಗು ನೀಗುತ್ತೆ ಅನ್ನೋ ರೀತಿಯಲ್ಲಿ ಬರ್ತದೆ. ಹಾಗೆ ಉತ್ತಮವಾದ ಜೀವನ ಸಂಗಾತಿ ಕೂಡ ಸಿಗ್ತಾರೆ. ಕೆಲವು ಗೊಂದಲಗಳು ಕೂಡ ಪರಿಹಾರ ಆಗ್ತವೆ. ಹಾಗೆ ಕೆಲವು ಕೋರ್ಟು ಕಚೇರಿಯ ವಿಚಾರದಲ್ಲಿ ಏನೋ ಸಿಕ್ಕಾಕೊಂಡಿದ್ದೀರಲ್ಲ, ಅಲ್ಲಿ ನಿಮಗೆ ಒಬ್ಬರು ಉತ್ತಮರ ಸಹಾಯ ಸಿಗತ್ತೆ, ಗೈಡೆನ್ಸ್ ಸಿಗತ್ತೆ ಅನ್ನೋ ರೀತಿಲಿ ಬರ್ತದೆ. ಇದರಿಂದ ನೀವು ಆದಷ್ಟು ಬೇಗನೆ ಆ ವಿಚಾರದಿಂದ ಹೊರಗೆ ಬರ್ತೀರಾ. ಹಾಗಾಗಿ ಇಲ್ಲಿ ನಿಮಗೆ ಇದೆಲ್ಲ ಸಹಾಯ ಸಿಗ್ತಾ ಇರೋದು ನಿಮ್ಮ ಒಂದು ಕರ್ಮವನ್ನು ಉತ್ತಮಗೊಳಿಸಿದ್ದಕ್ಕೆ ಆ ಕರ್ಮಗಳು ಬ್ಯಾಲೆನ್ಸ್ ಆಗಿದೆ. ಸ್ವಲ್ಪ ಏರಿಳಿತಗಳನ್ನು ಕಂಡರೂ ಕೂಡ ಗೆಲುವು ನಿಮ್ಮದೇ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ ಮಾಡ್ತಿದ್ದಾರೆ. ಹಾಗಾಗಿ ಧ್ಯಾನ ಮಾಡಿ, ನೀವು ದಿನನಿತ್ಯ 5 ನಿಮಿಷಗಳ ಕಾಲ ಮೆಡಿಟೇಷನ್ ಮಾಡಲೇಬೇಕು ಅನ್ನೋ ರೀತಿ ಬರ್ತಾ ಇದೆ. ನೀವೀಗ ಅಂದ್ಕೊಳ್ತಾ ಇರ್ಬೋದು ಕೆಲವೊಂದು ಸಾರಿ ಧ್ಯಾನ ಮಾಡೋದು ಭಗವಂತನಿಗೋಸ್ಕರ ಅಂತೇಳಿ. ಖಂಡಿತ ಧ್ಯಾನ ಮಾಡೋದು ಭಗವಂತನಿಗೋಸ್ಕರ ಅಲ್ಲ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋಕ್ಕೋಸ್ಕರ. ಅಲ್ಲೂ ಕೂಡ ಆ ಗುರುವಿನದ್ದು ಒಂದು ಬ್ಲೆಸ್ಸಿಂಗೇ ಇದೆ. ನೀವು ಧ್ಯಾನಕ್ಕೆ ಕುಳಿತಾಗ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ತೀರಾ, ನಿಮ್ಮನ್ನು ನೀವು ಅರಿತುಕೊಳ್ಳುವ ಸಮಯ ಇದಾಗಿದೆ, ಕಂಡುಕೊಳ್ಳುವ ಸಮಯ ಆಗಿದೆ. ನಿಮಗೋಸ್ಕರ ಸ್ವಲ್ಪ ಸಮಯ ಕೊಡ್ತೀರಾ ಅಂದರೆ ಅದು ಈ ಧ್ಯಾನದ ಸಮಯ ಆಗಿದೆ. ಹಾಗಾಗಿ ಇಲ್ಲಿ ಗುರುವು ಅತ್ಯುತ್ತಮವಾದ ಒಂದು ನಿಮ್ಮೊಳಗಿನಿಂದಲೇ ಕಾರ್ಯನಿರ್ವಹಿಸುವ ಕ್ರಿಯೆ ಅಂದರೆ ಇದೇ ಆಗಿರುತ್ತೆ. ಧ್ಯಾನ ಅವರಿಗೋಸ್ಕರ ಅಲ್ಲ, ಧ್ಯಾನ ನಿಮಗೋಸ್ಕರನೇ, ನಿಮ್ಮ ಉತ್ತಮವಾದ ಒಂದು ಜರ್ನಿಗೋಸ್ಕರನೇ ನೀವು ಮಾಡ್ಕೊಳ್ತಾ ಇರೋದು ಅನ್ನೋದು ಸೂಚನೆಯಾಗಿರುತ್ತೆ. ಪೂಜೆ, ವ್ರತ, ದೀಪಾರಾಧನೆ, ಒಂದು ಉಪವಾಸ ಇವೆಲ್ಲ ನೀವು ಭಗವಂತನಿಗೆ ಸಮರ್ಪಣೆ ಮಾಡ್ತೀರಾ.
ಆ ಸಮರ್ಪಣೆಯ ಭಾವ ಯಾವ ರೀತಿ ನಿಮಗೆ ಮರಳಿ ಸಿಗುತ್ತೆ ಅಂದರೆ ಅವರ ಆಶೀರ್ವಾದದ ಮೂಲಕ ಸಿಗುತ್ತೆ. ಅಲ್ಲಿಗೆ ನೀವು ಇವೆಲ್ಲ ಮಾಡ್ತಾ ಇರೋದು ನಿಮ್ಮ ಉದ್ಧಾರಕ್ಕೆ, ಉನ್ನತಿಗೆ, ಬೆಳವಣಿಗೆಗೋಸ್ಕರವೇ ಅಂತಲೇ ಅಲ್ವಾ? ಅಲ್ಲಿಗೆ ನೀವೇನು ಕೊಡ್ತೀರೋ ಅದು ನಿಮಗೆ ಮರಳಿ ಸಿಗುತ್ತೆ. ಹಾಗಾಗಿ ಇದೇ ತಿಂಗಳಲ್ಲಿ ನಿಮ್ಮ ಮನೆಯ ಹತ್ತಿರ ಯಾವುದಾದ್ರೂ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನದ ಬಳಿ, ಕೆರೆ ಕಟ್ಟೆಗಳ ಬಳಿ ಒಂದು ಬೇವಿನ ಗಿಡ ಇದೆ ಅಂದರೆ ಖಂಡಿತವಾಗಿಯೂ 2 ತುಪ್ಪದ ದೀಪಗಳನ್ನು ಬೆಳಗಿಸಿ ಅದರ ಬುಡದಲ್ಲಿ ನೀವು ಅದಕ್ಕೆ 11 ಪ್ರದಕ್ಷಿಣೆಯನ್ನು ಹಾಕಿ ಬನ್ನಿ. ಖಂಡಿತವಾಗಿಯೂ ನಿಮ್ಮ ಮೇಲಿರುವ ಒಂದು ಕೆಟ್ಟ ನಕಾರಾತ್ಮಕ ದೃಷ್ಟಿಯಾಗಿರ್ಬೋದು, ಕೆಲವರು ಏನೋ ಮಾಡಿದ್ದಾರೆ ಅನ್ನೋ ಒಂದು ಆತಂಕ ಇದೆಯಲ್ಲ, ಆ ಪ್ರಭಾವ, ಅದರ ಪ್ರಭಾವ ಅಳಿಯುತ್ತೆ. ಹಾಗೆ ಗುರುವಿನ ಅನುಗ್ರಹ ಆಶೀರ್ವಾದದ ಜೊತೆಗೆ ದೇವಿಯ ಅನುಗ್ರಹ ಆಶೀರ್ವಾದಕ್ಕೂ ನೀವು ಪಾತ್ರರಾಗ್ತೀರಾ. ಹಾಗಾಗಿ ಈ ಸಮಯದಲ್ಲಿ ಅದರ ಅವಶ್ಯಕತೆ ನಿಮಗಿದೆ ಕೆಲವರ ಎನರ್ಜಿ ಪ್ರಕಾರ. ಹಾಗಾಗಿ ನಿಮಗೆ ಅದು ಮಾಡಬೇಕು ಅಂತೇಳಿ ಅನಿಸಿದರೆ ಖಂಡಿತವಾಗಿ ಮಾಡಿ, ಅದು ನಿಮಗೇ ಆಗಿರುತ್ತೆ. ನಿಮ್ಗೆ ಅನಿಸ್ತಾ ಇರ್ಬೋದು ಈ ಸಮಯದಲ್ಲಿ ನಾನು ಇಷ್ಟೆಲ್ಲ ಪ್ರಯತ್ನ ಪಟ್ಟರೂ ಕೂಡ ಯಾಕೋ ನಿಧಾನ ಆಗ್ತಾ ಇದೆ ಅಂತೇಳಿ. ಖಂಡಿತ ನಿಧಾನ ಆಗ್ತಾ ಇರ್ಬೋದು, ಆದರೆ ನಿಮ್ಮಿಂದ ಯಾವುದೇ ಕಾರಣಕ್ಕೂ ತಪ್ಪಾಗೋದಿಲ್ಲ. ಹಾಗೆ ನಿಮಗೆ ಯಾರಿಂದನೂ ಮೋಸ ಆಗೋದಿಲ್ಲ. ಯಾಕಂದರೆ ಈ ಸಮಯದಲ್ಲಿ ನೀವು ಗುರುವಿನ ಸಮಯದಲ್ಲಿ ಚಲಿಸ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ಗುರುಬಲ ಹೆಚ್ಚಾಗಿರೋದ್ರಿಂದ, ಅಂದರೆ ಗುರುಬಲ ಜಾತಕದಲ್ಲಿ ನಿಮಗೆ ಇಲ್ಲದೇ ಇದ್ರೂ ನೀವು ಅವರನ್ನು ಆರಾಧನೆ ಮಾಡ್ತಾ ಇರೋದ್ರಿಂದ ಪರಿಪೂರ್ಣವಾಗಿ ಅವರು ನಿಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ. ಹಾಗಾಗಿ ಇಲ್ಲಿ ಕೈಗೂಡದ ಆಸೆಗಳು ಕೂಡ ಕೈಗೂಡ್ತವೆ. ನೀವು ಅಂದ್ಕೊಂಡೇ ಇರೋದಿಲ್ಲ ಅಂಥ ಇಚ್ಛೆಗಳು ಪೂರ್ಣಗೊಳ್ತವೆ. ಹಾಗೆ ನೀವು ಆ ಆಸೆಯನ್ನೇ ಬಿಟ್ಬಿಟ್ಟಿದ್ರಿ, ಅದು ನೆರವೇರೋದೇ ಇಲ್ಲ ಅನ್ನೋ ರೀತಿಲಿ. ಆದರೂ ಕೂಡ ಒಂದು ಪ್ರಾರ್ಥನೆಯನ್ನು ಭಗವಂತನಲ್ಲಿ ಇಟ್ಟಿದ್ರಿ, ಗುರುವಿನಲ್ಲಿ, ಆ ಒಂದು ಆಸೆ ಕೂಡ ಈಡೇರಲಿಕ್ಕೆ ಹೊರಟಿದೆ. ಖಂಡಿತ ಎಲ್ಲ ರೀತಿಲೂ ಪರಿಪೂರ್ಣವಾಗಿ ನೀವು ಈಗ ಒಂದು ಕಾಸ್ಮಿಕ್ ಎನರ್ಜಿಗೆ ಕನೆಕ್ಟ್ ಆಗ್ತಾ ಇದ್ದೀರಾ. ಕೆಲವರು ನಿಮಗೆ ಮೋಸ ಮಾಡಿದರು, ಹಾಗೆ ಕೆಲವರು ತುಂಬ ನೋವು ಕೊಟ್ಟಿದ್ದಾರೆ, ಅವಮಾನ ಮಾಡಿದ್ದಾರೆ. ಇಂಥ ಒಂದು ವಿಚಾರಗಳು ನಿಮ್ಮಲ್ಲಿ ಎಲ್ಲೋ ಒಂದು ಮನದ ಮೂಲೆಯಲ್ಲಿ ದ್ವೇಷ, ಶತ್ರುತ್ವವನ್ನು ಹುಟ್ಟುವಂತೆ ಮಾಡಿದೆ. ಹಾಗಾಗಿ ಅದನ್ನು ನೀವೀಗ ಬಿಡಲೇಬೇಕು ಅನ್ನೋ ರೀತಿಲಿ ಬರ್ತಾಯಿದೆ. ಯಾಕಂದರೆ ಅದನ್ನು ಬಿಡುವ ಸಮಯ ಆಗಿದೆ. ಬಿಗಿಯಾಗಿ ಹಿಡಿತವನ್ನು ಇಟ್ಟಿದ್ರಿ ಅದ್ರ ಮೇಲೆ, ಹಾಗಾಗಿ ಅದನ್ನು ಬಿಡಬೇಕು, ಮುಂದೆ ನೀವು ಹೋಗಬೇಕು. ಯಾಕಂದರೆ ಈ ಆತ್ಮ ಈಗಿನ ಜರ್ನಿ ಹೇಳ್ತಾ ಇದೆ, ನಿಮಗೆ ಒಂದು ಮುಂದೆ ವಿಶೇಷವಾದದ್ದು ಸಿಗಬೇಕಾಗಿದೆ. ಅದರಲ್ಲಿ ಬ್ಲಾಕೇಜ್ಗಳು ಅಂದರೆ ಬಾಧಿತಗೊಳಿಸ್ತಾ ಇದ್ದಾವೆ ಈ ಒಂದು ವಿಚಾರಗಳು. ಅವರಾಗಿರ್ಬೋದು, ಅವರ ವಿಚಾರಗಳಾಗಿರ್ಬೋದು, ಕೆಟ್ಟದು ಅಂತ ಗೊತ್ತಾದಮೇಲೆ ಎಷ್ಟು ಅಂತ ಅವುಗಳನ್ನು ನಿಮ್ಮೊಳಗೆ ಇಟ್ಕೊಳ್ತೀರಾ? ನಿಮ್ಮೊಳಗೆ ಅವುಗಳಿಗೆ ಅವಕಾಶ ಕೊಟ್ಟಾಗ ಇರಲಿಕ್ಕೆ ಅವ್ರು ನಿಮ್ಮೊಳಗೆ ಇದ್ದ ಹಾಗೆ ಅಲ್ವಾ, ಕೆಟ್ಟ ಜನರು ನಿಮ್ಮೊಳಗೆ ಇದ್ದ ಹಾಗೆ ಅಲ್ವಾ. ಹಾಗಾಗಿ ಅವುಗಳನ್ನು ನೀವು ರಿಮೂವ್ ಮಾಡಿಬಿಡಿ, ಹೊರಗೆ ಹಾಕ್ಬಿಡಿ, ಅವರನ್ನು ದೂರ ಇಟ್ಬಿಡಿ. ನೀವು ಏನು ಅಂದ್ಕೊಂಡಿದ್ದೀರಲ್ಲ ಆ ಕನಸುಗಳತ್ತ ಗಮನ ಕೊಡಿ, ಅವುಗಳನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ, ಅವುಗಳಿಗೆ ಒಂದು ಬೆಲೆ ಕೊಡಿ, ಗೌರವ ಕೊಡಿ, ಪ್ರೀತಿ ಕೊಡಿ, ಅಂದರೆ ಕೃತಜ್ಞತೆ ಹೇಳಿ. ಖಂಡಿತವಾಗಿಯೂ ಅವುಗಳು ನಿಮ್ಮ ದಾರಿಯಲ್ಲಿ ಹಂತ ಹಂತವಾಗಿ ಬರ್ತವೆ. ನಿಮ್ಮ ಆತ್ಮ ಹಗುರವಾಗತ್ತೆ. ದ್ವೇಷ, ಶತ್ರುತ್ವ ಅನ್ನೋದು, ಹೊಟ್ಟೆ ಕಿಚ್ಚು ಅನ್ನೋದು, ಆಲಸ್ಯ, ಸೋಮಾರಿತನ ಅನ್ನೋದು ಕತ್ತಲೆ. ಅವುಗಳನ್ನು ಬಿಡಬೇಕು, ಕ್ಷಮೆ ಕೊಡಬೇಕು. ಜೀವನದಲ್ಲಿ ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಏಳು ಬೀಳಿನೊಂದಿಗೆ ಮುಂದೆ ಸಾಗ್ತಾನೆ ಇರಬೇಕು, ನಿಲ್ಬಾರ್ದು. ಆಗ ಅದು ಬೆಳಕಿನೆಡೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಗುರುವು ನಿಮಗೆ ಒಂದು ಉಪದೇಶವನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಯಾಕಂದರೆ ಈ ಸಮಯದಲ್ಲಿ ಗುರುವಿನ ಒಂದು ಶರಣದಲ್ಲಿ ನೀವಿದ್ದೀರಾ, ಪೂರ್ಣವಾದ ವಿಶ್ವಾಸ ಇಟ್ಟು ಅಂದರೆ ನಿಮ್ಮ ಆತ್ಮ ಈಗ ಬೆಳಕಿನೆಡೆ ಕರೆದುಕೊಂಡು ಹೋಗುವ ಸಮಯವಾಗಿದೆ.
ಯಾರೋ ನಿಮ್ಮ ಮೇಲೆ ಈರ್ಷೆಯನ್ನು ತೋರಿಸ್ತಾ ಇರ್ಬೋದು, ಯಾರೋ ನಿಮ್ಮ ಒಂದು ಮಾತುಗಳನ್ನು ತಪ್ಪಾಗಿ ತಿಳ್ಕೊಂಡಿರ್ಬೋದು, ಯಾರೋ ನಿಮ್ಮ ಬೆಳವಣಿಗೆ ನೋಡಿ ಒಂದು ಇನ್ಸೆಕ್ಯೂರ್ ಆಗಿರಬಹುದು ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಬರ್ತಾ ಇದೆ. ಆದರೆ ಈ ಥರ ಅವರ ಯಾವುದೇ ರೀತಿ ಒಂದು ನೆಗೆಟಿವ್ ಎನರ್ಜಿ ನಿಮ್ಮ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ. ಯಾಕಂದರೆ ಗುರುವಿನ ರಕ್ಷಣೆಯಲ್ಲಿ ನೀವಿದ್ದೀರಾ. ಆ ವಿಚಾರವನ್ನು ದೃಢವಾಗಿ ನಂಬಿ ಮನಸ್ಸನ್ನು ನೀವು ಹಿಡಿತದಲ್ಲಿ ಇಟ್ಕೊಳ್ಳಿ. ದ್ವೇಷವನ್ನು ನೀವು ಹಿಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಇಲ್ಲ ಶತ್ರುತ್ವವನ್ನು ಬಿಗಿಗೊಳಿಸೋದ್ರಿಂದ ಏನಾಗುತ್ತೆ ಅಂದರೆ, ನಿಮ್ಮ ಮನಸ್ಸಿನ ಆತ್ಮವಿಶ್ವಾಸ ಕುಗ್ಗುತ್ತೆ, ಮನಸ್ಸು ಮಂಕಾಗತ್ತೆ, ಆತ್ಮಶಕ್ತಿ ಕುಗ್ಗುತ್ತೆ, ಹಾಗೆ ನಿಮ್ಮ ಪ್ರೋಗ್ರೆಸ್ ಕೂಡ ಸ್ಲೋ ಆಗ್ತಾ ಹೋಗುತ್ತೆ, ನಿಮ್ಮ ಬ್ಲೆಸ್ಸಿಂಗ್ಸ್ ಕೂಡ ಡಿಲೇ ಆಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಅವುಗಳನ್ನು ಬಿಟ್ಬಿಡಿ. ಅವರು ಕೆಲವರು ಜನ ಇರ್ತಾರೆ, ಅವರು ಮಾತಾಡಲಿಕ್ಕಷ್ಟೇ, ಅವರಿಗೆ ಬೇರೆ ಏನೂ ಕೆಲಸ ಇರೋದಿಲ್ಲ. ಹಾಗಾಗಿ ಅವ್ರ ಬಗ್ಗೆ ನೀವು ಚಿಂತೆ ಮಾಡೋದು ಬೇಡ. ನಿಮ್ಮ ಗುರಿ ಏನಿದೆ, ನಿಮ್ಮ ಆತ್ಮದ ಉದ್ದೇಶ ಏನಿದೆ ಅದ್ರ ಕಡೆ ಗಮನ ಕೊಡಿ, ನಿಮ್ಮ ಗುರಿಯ ಕಡೆ ಗಮನ ಕೊಡಿ, ನೀವು ಮುಂದೆ ಹೋಗೋದ್ರ ಬಗ್ಗೆ ಯೋಚಿಸಿ. ಅವ್ರು ಏನೋ ಮಾತಾಡ್ತಾ ಇದ್ದಾರೆ ಅಂಥೇಳಿ ನೀವು ಅಲ್ಲೇ ನಿಂತುಬಿಟ್ರೆ ಅವ್ರ ಮಾತಿನ ಕಡೆ ಗಮನ ಕೊಟ್ಟು ನೀವು ಮುಂದೆ ಹೋಗೋದಿಲ್ಲ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಅವರು ಎಲ್ಲೋ ಒಂದು ರೀತಿಲಿ ನಿಮ್ಮನ್ನು ತಡೀಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಅವರನ್ನು ಬಿಡಿ, ನೀವು ಮುಂದೆ ಹೋಗಿ. ಇವೆಲ್ಲವನ್ನ ತೀವ್ರವಾಗಿ ಈಗ ನೀವು ಕಡೆಗಣಿಸಿದ್ದೀರಾ, ಬಿಟ್ಟಿದ್ದೀರಾ. ಹಾಗಾಗಿ ನಿಮ್ಮ ಔರ ಶುದ್ಧವಾಗಿದೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ನಿಮ್ಮ ಸುತ್ತ ಇರುವ ಪ್ರಭಾಮಂಡಲ ಜಾಗೃತವಾಗಿದೆ. ಹಾಗಾಗಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗಿರೋದ್ರಿಂದ ಹೆಚ್ಚಾಗಿ ಸಕಾರಾತ್ಮಕವಾಗಿ ಯೋಚಿಸ್ತಾ ಇದ್ದೀರಾ. ಹಾಗೆ ನಿಮ್ಮ ಒಂದು ವಿಧಿ ಏನಿದೆಯಲ್ಲ ಅದರ ಬರಹ ಕೂಡ ಹಗುರವಾಗ್ತಾ ಇದೆ. ಅಂದರೆ ಕರ್ಮ ಬ್ಯಾಲೆನ್ಸ್ ಆಗ್ತಾ ಇದ್ದ ಹಾಗೆ ಇವತ್ತಿನ ಕರ್ಮ ನಾಳೆ ಲಿಖಿತ ರೂಪದಲ್ಲಿ ಬರವಣಿಗೆ ಆಗತ್ತೆ. ಹಾಗೆ ನಿಮ್ಮ ಒಂದು ಕೆಲಸಗಳು ಏನಿದಾವಲ್ವ, ನಿಮಗೆ ಬೇಕಾಗಿರುವ ವಿಚಾರಗಳಾಗಿರ್ಬೋದು, ಪ್ರಗತಿಯ ವಿಚಾರ ಆಗಿರ್ಬೋದು, ಕೆಲಸದ ವಿಚಾರ ಆಗಿರ್ಬೋದು, ಇನ್ಯಾವುದೇ ರೀತಿ ಒಂದು ಕನಸನ್ನು ಕಟ್ಕೊಂಡಿದ್ದೀರಾ ಅಂದರೆ ಆ ವಿಚಾರಗಳು ಫ್ಲೋ ಆಗ್ತವೆ, ಮುಂದೆ ಹೋಗ್ತವೆ. ಹಾಗಾಗಿ ಕೆಲವರ ಎನರ್ಜಿ ಪ್ರಕಾರ ಇನ್ನೂ ಕೆಲವೊಂದು ವಿಚಾರಗಳು ನಿಮ್ಮಲ್ಲಿದೆ. ಅಂದರೆ ಒಂದು ಸಿಟ್ಟಿದೆ ಒಬ್ಬರ ಮೇಲೆ, ಅವ್ರು ಮೋಸ ಮಾಡಿದರು, ಇಲ್ಲ ನನಗೆ ಅನ್ಯಾಯ ಮಾಡಿದರು, ಇಲ್ಲ ನನ್ನಿಂದ ಏನೋ ಕಿತ್ಕೊಂಡ್ರು, ಈ ರೀತಿಯೆಲ್ಲ ಒಂದು ಎಲ್ಲೋ ಒಂದು ಮನದ ಮೂಲೆಯಲ್ಲಿ ಸಿಟ್ಟು, ಜಿಗುಪ್ಸೆ, ಏನೋ ಒಂದು ರೀತಿಯ ದ್ವೇಷ ಇದೆ. ಆ ದ್ವೇಷವನ್ನು ನೀವು ಬಿಟ್ಟಾಗಲೇ ನೀವು ಗುರುವು ಕೊಡುವ ಒಂದು ಆಶೀರ್ವಾದವನ್ನು ಸ್ವೀಕರಿಸಲಿಕ್ಕೆ ಸಾಧ್ಯ ಆಗೋದು. ಇಲ್ಲಿ ಒಂದು ಅಡೆತಡೆ ಉಂಟಾಗ್ತಾ ಇದೆ. ನೀವು ಎಷ್ಟೆಲ್ಲ ಪ್ರಯತ್ನ ಪಟ್ಟರೂ ಕೂಡ ಏನು ನಿಮಗೆ ಸಿಗ್ತಾ ಇಲ್ಲ ಅಂದರೆ ಅದಕ್ಕೆ ಅಡೆತಡೆ ಇದೇ ತೋರಿಸ್ತಾ ಇದೆ. ಹಾಗಾಗಿ ಅವುಗಳನ್ನು ಬಿಟ್ಬಿಡಿ, ಕ್ಷಮಿಸ್ಬಿಡಿ, ಅವುಗಳನ್ನು ಬಿಟ್ಟು ನೀವು ಮುಂದೆ ಹೋಗೋ ದಾರಿಯನ್ನು ನೋಡ್ಕೊಳ್ಳಿ. ಈ ನಿಮ್ಮ ಹೃದಯಕ್ಕೆ ಶಾಂತಿ ಬೇಕು, ನಿಮ್ಮ ಜೀವನಕ್ಕೆ ನೆಮ್ಮದಿ ಬೇಕು, ಒಳ್ಳೆಯ ಉತ್ತಮವಾದ ದಡ ಸೇರಬೇಕು ಅಂತ ಹೇಳಿ ಎಷ್ಟು ಆಸೆ ಇದೆಯಲ್ಲ, ಆ ಒಂದು ಆಸೆಯ ಜಾಗದಲ್ಲಿ ಈ ಶತ್ರುತ್ವಕ್ಕೆ ಜಾಗ ಕೊಡಬೇಡಿ. ಆವಾಗ ಅದು ಅಡೆತಡೆ ಉಂಟು ಮಾಡ್ತಾ ಇದೆ ಅನ್ನೋ ರೀತಿಲಿ ಕೆಲವರ ಎನರ್ಜಿಗೆ ರೆಸೊನೇಟ್ ಆಗ್ತದೆ. ಕ್ಷಮೆ ಅಂದರೆ ಅವರಿಗೆ ಬೆನಿಫಿಟ್ ಅಲ್ಲ, ನಿಮ್ಮ ಆತ್ಮಕ್ಕೆ ಅದು ಫ್ರೀಡಮ್. ಅವರನ್ನು ಕ್ಷಮಿಸಿದ ತಕ್ಷಣ ನೀವು ಅವರಿಗೆ ಸದರ ಆಗೋದಿಲ್ಲ, ನೀವೇ ನಿಮ್ಮ ಉನ್ನತಿಗೆ ದಾರಿ ಮಾಡ್ಕೊಂಡಂಗಾಗತ್ತೆ. ಅವರನ್ನು ಅಲ್ಲೇ ನಿಲ್ಲಿಸ್ತೀರಾ, ನಿಮಗೆ ಅವ್ರು ಏನು ಕೊಟ್ಟಿದ್ರಲ್ಲ ಅದು ಅವರಿಗೆ ಮರಳಿ ಹೋಗಿ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ಮನಸ್ಸಲ್ಲಿ ಯಾವುದೇ ರೀತಿ ಒಂದು ಅಶಾಂತಿಯ ವಿಚಾರವನ್ನು ಇಟ್ಕೊಳ್ಳೇಬೇಡಿ, ಅದನ್ನು ಬಿಡಬೇಕು. ಆ ಸಮಯದಲ್ಲಿ ಅದು ಆಗಿರತ್ತೆ, ಕರ್ಮಕ್ಕಾಗಿರುತ್ತೋ, ಇಲ್ಲ ಅಂದರೆ ಸಂಚಿತ ಕರ್ಮದ ಬ್ಯಾಲೆನ್ಸಿಗಾಗಿರುತ್ತೋ, ಇಲ್ಲ ಅಂದರೆ ಒಂದು ಪರೀಕ್ಷೆಗಾಗಿರುತ್ತೋ, ಅವುಗಳನ್ನು ನೀವು ಇಗ್ನೋರ್ ಮಾಡಬೇಕು. ಜೀವನದಲ್ಲಿ ಮುಂದೆ ಹೋಗ್ತಾನೆ ಇರಬೇಕು, ನಿಲ್ಲಬಾರ್ದು.
ನಿಂತಷ್ಟು ಗೊಂದಲಗಳು, ಸಮಸ್ಯೆಗಳು ಹೆಚ್ಚಾಗೋದ್ರ ಜೊತೆಗೆ ನಮ್ಮ ದೇಹಕ್ಕೆ, ಆತ್ಮಕ್ಕೆ, ಮನಸ್ಸಿಗೆ ಮೂರಕ್ಕೂ ಶಾಂತಿ ಸಿಗದ ಹಾಗಾಗ್ಬಿಡತ್ತೆ. ಶಾಂತಿ ಇಲ್ಲದ ಮನಸ್ಸಿನಲ್ಲಿ ಭಗವಂತನೂ ನೆಲೆಸೋದಿಲ್ಲ, ಹಾಗೆ ಒಳ್ಳೆಯ ಕೆಲಸಗಳು ಆಗೋದಿಲ್ಲ ಅಲ್ವಾ? ಹಾಗಾಗಿ ಇಲ್ಲಿ ಗುರುವಿನ ಮಾರ್ಗದರ್ಶನ, ಸಜೆಷನ್ ನಿಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಹಾಗಾಗಿ ಆ ಎಲ್ಲ ಒಂದು ಕೆಟ್ಟ ವಿಚಾರಗಳಿಗೆ ಅಂತ್ಯ ಕೊಟ್ಬಿಡಿ. ಸಂಕಲ್ಪ ಮಾಡಿ, ನನ್ನ ಎಲ್ಲ ರೀತಿಯ ಒಂದು ಸಂಬಂಧಗಳು ಹೀಲ್ ಆಗ್ತಾ ಇದ್ದಾವೆ, ಗುರುವಿನ ನಾನು ನಂಬಿದ ದೈವಶಕ್ತಿಗಳ ಬ್ಲೆಸ್ಸಿಂಗ್ ಓಪನ್ ಆಗ್ತಾ ಇದೆ, ನನಗೆ ನೇರವಾಗಿ ಸಿಗ್ತಾ ಇದೆ, ನಿಮ್ಮ ಕೆಲಸದ ವಿಚಾರದಲ್ಲಿದ್ದ ಒಂದು ಗೊಂದಲ ನಿವಾರಣೆ ಆಗ್ತಾ ಇದೆ, ಹಾಗೆ ನಾನು ತಾಯಿಯಾಗುವ ಕನಸು ನನಸಾಗ್ತಾ ಇದೆ, ನನಗೆ ಒಳ್ಳೆಯ ಜೀವನ ಸಂಗಾತಿ ಸಿಗ್ತಾ ಇದ್ದಾರೆ ಅನ್ನೋ ರೀತಿಲಿ ನೀವು ಯಾವಾಗಲೂ ಅಫರ್ಮೇಷನ್ ಮಾಡ್ತಾ ಹೋಗಿ. ಇದು ಒಂದು ದೃಢವಾದ ಸಂಕಲ್ಪವಾಗಿ ಪರಿವರ್ತನೆಗೊಳ್ತಾ ಹೋಗುತ್ತೆ. ಅದೇ ಸಂಕಲ್ಪವನ್ನು ಆ ಗುರುವು ಒಂದು ಬ್ಲೆಸ್ಸಿಂಗ್ ಮೂಲಕ ಹರಸಿ ಆಶೀರ್ವಾದದ ಮೂಲಕ ನಿಮಗೆ ನೀಡ್ತಾ ಹೋಗ್ತಾರೆ ಸಮಯ ಸಮಯಕ್ಕೆ ಸರಿಯಾಗಿ. ಅವರ ಜೊತೆಗಿನ ಏನೊಂದು ಜರ್ನಿ ಶುರುವಾಗಿದೆಯಲ್ಲ, ಅದು ಅಸಾಧಾರಣ ವ್ಯಕ್ತಿಗಳಿಗೆ ಸಿಗೋದು. ಸಾಧಾರಣ ವ್ಯಕ್ತಿಗಳು ಅಂದರೆ ನಿಂತು ಇನ್ನೊಬ್ಬರ ಬಗ್ಗೆ ಮಾತಾಡೋ ವ್ಯಕ್ತಿಗಳಿಗೆ ಅದು ಸಿಗೋದಿಲ್ಲ. ಹಿಂದಿನ ಜನ್ಮದಲ್ಲೂ ಕೂಡ ಒಂದು ಪುಣ್ಯ ಕರ್ಮ ಮಾಡಿರಬೇಕು, ಅಂಥವರಿಗೆ ಮಾತ್ರ ಗುರುವಿನ ಸಾನ್ನಿಧ್ಯ ಶರಣ ಸಿಗೋದು. ಅದು ನಿಮ್ಗೆ ಈಗ ಸಿಕ್ಕಿದೆ ಅಂದರೆ ಯಾವುದೋ ಒಂದು ಜನ್ಮದ ಬ್ಯಾಲೆನ್ಸನ್ನು ಕಳ್ಕೊಳ್ತಾ ಇದ್ದೀರಾ. ಯಾಕಂದರೆ ಇಲ್ಲಿ ನಾವು ಏನೋ ಒಂದು ಕೆಟ್ಟದ್ದು ಮಾಡಿದ್ವಿ, ಹಿಂದೆ ಏನೋ ಮಾಡಿದ್ವಿ ಅಂದರೆ ಅದನ್ನು ನಾವು ತೀರಿಸಲೇಬೇಕು. ಅಲ್ಲಿವರೆಗೂ ಕರ್ಮ ಅನ್ನೋದು ನಮ್ಮನ್ನು ಬಿಡೋದಿಲ್ಲ. ಅದು ಒಳ್ಳೆಯದೇ ಆಗಿರ್ಬೋದು, ಕೆಟ್ಟದೇ ಆಗಿರ್ಬೋದು. ಹಾಗಾಗಿ ಕೆಲವೊಂದು ನಮಗೆ ಇಲ್ಲಿ ತಿದ್ಕೊಳ್ಳೋಕ್ಕೆ, ಕಳ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಿದ್ದಾರಲ್ಲ ಗುರುವಿಗೆ, ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸಬೇಕು, ಈ ಪ್ರಕೃತಿಗೆ ಅರ್ಪಿಸಬೇಕು, ತಂದೆ ತಾಯಿಗೆ ಅರ್ಪಿಸಬೇಕು. ಯಾರೆಲ್ಲ ಅದಕ್ಕೆ ಕಾರಣರಾಗಿದ್ದಾರೋ ಅವರೆಲ್ಲರಿಗೂ ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕ ಒಂದು ದೃಢವಾದ ಸಂಕಲ್ಪದೊಂದಿಗೆ ಮುಂದೆ ಹೋಗಿ ಖಂಡಿತವಾಗಿ ನಿಮ್ಮ ಇಚ್ಛೆಗಳು ಪೂರ್ಣಗೊಳ್ತವೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋಟ್ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಹೃದಯಕ್ಕೆ ಸಮೀಪವಾಗಿರುವ ಮೆಸೇಜ್ಗಳನ್ನು ಕೊಟ್ಟಿದ್ದಾರೆ ಅಂತೇಳಿ ನಿಮಗೆ ಅನಿಸಿದರೆ ಹೃದಯಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.